ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಆರಾಮಾಗಿದ್ದೀವಿ. ಇಲ್ಲಿ ಸೊಯಾಬೀನ್ ಬೆಳೆಯಲ್ಲಿ ಯಾವ ರೀತಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿಯನ್ನು ತಕ್ಕೋಬೇಕು, ಹೇಗೆ ಅನ್ನೋದನ್ನು ಈ ವಿಡಿಯೋಗಳ ಮುಖಾಂತರ ತೋರಿಸ್ತಾ ಬಂದಿದ್ದೀನಿ ಸ್ನೇಹಿತರೆ. ಪಾರ್ಟ್ 1 ಆಯಿತು, ಪಾರ್ಟ್ 2 ಆಯಿತು, ಈಗ ಪಾರ್ಟ್ 3ಯಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದನ್ನು ಇಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರಿ ಸ್ನೇಹಿತರೆ. ಕೃಷಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ತರ್ತಾ ಇರ್ತೀನಿ. ಹಾಗೆ ನನ್ನ ಚಾನಲ್ Krushiyinda Khushi YouTube channel, ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡ್ತಾ ಇರಿ ಸ್ನೇಹಿತರೆ.
ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಕ್ಕೆ ನೋಡಿದರೆ ಏನೂ ಅರ್ಥ ಆಗಲ್ಲ. ಅದಕ್ಕಾಗಿ ಪೂರ್ತಿ ವಿಡಿಯೋನ ಮುಗಿಯೋ ತನಕ ನೋಡಿ ಸೊಯಾಬೀನ್ ಬೆಳೆಯ ಬಗ್ಗೆ ಇಳುವರಿಯನ್ನು ಪಡ್ಕೋಬೇಕು ನೀವು ಕೂಡ.
ಸೊಯಾಬೀನ್ ಬೆಳೆಯಲ್ಲಿ ಕಳೆ ನಿರ್ವಹಣೆ ಆಗಿರ್ಬೋದು, ಈ ಸ್ಪ್ರೇಗಳಾಗಿರ್ಬೋದು, ಕೀಟ ನಿರ್ವಹಣೆ ಆಗಿರ್ಬೋದು, ಮತ್ತು ಹಾಗೆ ರೋಗಗಳಾಗಿರ್ಬೋದು, ಈ ರೀತಿ ನಾವು ಪ್ರತಿಯೊಂದನ್ನು ಮೇಂಟೈನ್ ಮಾಡ್ತಾ ಬರಬೇಕು ಸ್ನೇಹಿತರೆ. ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇಳುವರಿಯನ್ನು ಪಡಿಬೇಕಾದ್ರೆ ಎಕರೆಗೆ 12 ಕ್ವಿಂಟಲ್ಕ್ಕಿಂತನೂ ಹೆಚ್ಚಿಗೆ ನಾವು ಇಳುವರಿಯನ್ನು ಪಡಿಬೇಕಾದ್ರೆ ಒಂದು ಈ ಕ್ರಮಗಳನ್ನು ಸರಿಯಾಗಿ ನಾವು ಅನುಸರಿಸ್ತಾ ಬಂದ್ರೆ ಖಂಡಿತವಾಗಿಯೂ ಇದು ಇಳುವರಿ ಜಾಸ್ತಿ ಆಗ್ತದೆ ಸ್ನೇಹಿತರೆ. ನಾವು ಇಲ್ಲಿ ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ, ಪ್ರತಿಯೊಂದನ್ನು ನಾವು ಇಲ್ಲಿ ಮೇಂಟೈನ್ ಮಾಡಿಸ್ಕೊಂತ ಬರಬೇಕು. ಕಳೆ ನಿರ್ವಹಣೆಯನ್ನು ಸರಿಯಾಗಿ ಮಾಡಬೇಕು. ಯಾವ ರೀತಿ ಕಳೆ ನಿರ್ವಹಣೆಯನ್ನು ಮಾಡಬೇಕು, ಈ ಎಡಿಗುಂಟೆ ಹೊಡೆಯೋದಾಗಿರ್ಬೋದು. ಮೊದಲಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಸ್ನೇಹಿತರೆ, ಪಾರ್ಟ್ 1ದಲ್ಲಿ ಬಿತ್ತನೆ ಟೈಮ್ದಾಗ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೀಜವನ್ನು ಬಳಸಬಾರ್ದು. ಎಕರೆಗೆ 20ರಿಂದ 25 ಕೆಜಿ ಪ್ರಮಾಣದಲ್ಲಿ ನಾವು ಬಳಸಬೇಕಾಗ್ತದೆ. ಹೆಚ್ಚಿಗೆ ಬಳಸಿದರೆ ಅಲ್ಲಿ ಇಳುವರಿಯ ಮೇಲೆ ಹೊಡೆದುಕೊಳ್ತದೆ. ಈ ರೀತಿ ನಾವು ಮಾಡ್ಕೊತ ಬರ್ಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ನಾವು ಇಲ್ಲಿ ಸ್ಪ್ರೇಗಳ ಬಗ್ಗೆ ಬಹಳ ಒಂದು ಮುಂಜಾಗ್ರತವಾಗಿ ನಾವು ಈ ಒಂದು ರೋಗ ನಿರ್ವಹಣೆಗಾಗಿ, ಕೀಟ ನಿರ್ವಹಣೆಗಾಗಿ ಈ ರೀತಿ ನಾವು ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಅದೇ ರೀತಿ ಸ್ಪ್ರೇಯಲ್ಲಿ ಕೀಟ ನಿರ್ವಹಣೆ ಹಾಗೆ ರೋಗ ನಿರ್ವಹಣೆಗಾಗಿ ನಾವು ಹೆಕ್ಸಾಕನ್ಸಲ್ ಕೂಡ ಬಳಸಬೇಕಾಗ್ತದೆ. ಈ ಬೆಂಕಿ ರೋಗ ಅಂತ ಬೀಳ್ತದೆ ಸ್ನೇಹಿತರೆ, ಹಳದಿ ಆಗುವುದು, ಎಲೆ ಎಲ್ಲ ಉದುರುವುದು, ಅದು ಆ ರೋಗ ಈ ಸೊಯಾಬೀನ್ ಬೆಳೆಯಲ್ಲಿ ಬಹಳ ಇಳುವರಿ ಮೇಲೆ ಪರಿಣಾಮ ಬೀರ್ತದೆ. ಕೇವಲ ಎಕರೆಗೆ 1 ಕ್ವಿಂಟಲ್ಲು ಅಥವಾ 3 ಕ್ವಿಂಟಲ್ಲು ಈ ರೀತಿ ಇಳುವರಿಯನ್ನು ಕಡಿಮೆ ಮಾಡ್ತದೆ ಸ್ನೇಹಿತರೆ. ಆ ರೋಗ ಬರಬಾರ್ದಂಗೆ ನಾವು ಇಲ್ಲಿ ಹೆಕ್ಸಾಕಾನ್ಸಿಲ್ ಶಿಲೀಂಧ್ರನಾಶಕವನ್ನು ಬಳಸಬೇಕಾಗ್ತದೆ. ಬಿತ್ತಿದ ಒಂದು 40ರಿಂದ 45 ದಿವಸದೊಳಗಾಗಿ ನಾವು ಈ ಹೆಕ್ಸಾಕಾನ್ಸಿಲ್ ಅಂತಕ್ಕಂಥ ಒಂದು ಶಿಲೀಂಧ್ರನಾಶಕವನ್ನು ಒಂದು ಕೀಟನಾಶಕದ ಜೊತೆ ಸಿಂಪಡಣೆ ಮಾಡಬೇಕಾಗ್ತದೆ. ಇದರಿಂದ ಕೀಟ ನಿರ್ವಹಣೆ ಮತ್ತು ಹಾಗೆ ಈ ರೋಗ ನಿರ್ವಹಣೆ ಮತ್ತು ಆಮೇಲೆ ಈ ಮೈಕ್ರೋನ್ಯೂಟ್ರಿಯೆಂಟ್ ಟಾನಿಕ್ಕು ಈ ರೀತಿ ನಾವು ಪ್ರತಿ ಒಂದು 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡಿದ್ರೂ ತುಂಬ ಒಳ್ಳೆಯದು ಸ್ನೇಹಿತರೆ. ಸೊಯಾಬೀನ್ ಯಾವ ರೀತಿ ಹೇಗಿದೆ ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು. ನಾವು ಈಗ 20 ಬೆಳೆ ಬಿತ್ತಿದ 25 ದಿವಸಕ್ಕೆ ಒಂದು ಸ್ಪ್ರೇ, ನಂತರ ಒಂದು ತಿಂಗಳಿಗೆ ಒಂದು ಸ್ಪ್ರೇ. ಈಗ ತಿಂಗಳ ಒಂದು 35 ದಿವಸದ ಒಂದು ಬೆಳೆ ಇದು. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇದೆ ಹೇಗಿದೆ ಅಂತ. ಈಗ 2 ಸ್ಪ್ರೇ ಆಗಿವೆ ಸ್ನೇಹಿತರೆ. ಇದಕ್ಕೆ ಇನ್ನೂ 2 ಸ್ಪ್ರೇನ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಕೀಟಗಳ ನಿರ್ವಹಣೆ ತುಂಬ ಮುಖ್ಯವಾಗಿರ್ತದೆ. ಇನ್ನು ಈಗ ಹೂವು ಆಡುವ ಹಂತದಲ್ಲಿ ನಾವು ಈ ಕೀಟ ನಿರ್ವಹಣೆಯನ್ನು ಭಾಳಷ್ಟು ಎಚ್ಚರದಿಂದ ಮಾಡಬೇಕಾಗ್ತದೆ. ಕೀಟ ನಿರ್ವಹಣೆ, ಕಾಯಿ ಕೊರಕವಾಗಿರ್ಬೋದು, ಕಾಂಡ ಕೊರಕವಾಗಿರ್ಬೋದು, ಈ ರೀತಿ ಕೀಟಗಳು ಬರ್ತವೆ ಸ್ನೇಹಿತರೆ. ಸ್ಪ್ರೇಯಲ್ಲಿ ನಾವು ಇಲ್ಲಿ ಒಂದು ಹೊಸ ಒಂದು ವಿಷಯವನ್ನು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾವು ಸ್ಪ್ರೇಗಾಗಿ ನಾವು ಇಲ್ಲಿ ಡ್ರೋನ್ ಬಳಸ್ತಾ ಇದ್ದೀವಿ. ನೋಡೋಣ ಬನ್ನಿ ಸ್ನೇಹಿತರೆ, ಅದು ಯಾವ ರೀತಿ ಹೇಗೆ ಅಂತ. ನಾವು ಮುಖ್ಯವಾಗಿ ಈ ಕಳೆ ನಿರ್ವಹಣೆಯನ್ನು ತುಂಬ ಚೆನ್ನಾಗಿ ಮಾಡಬೇಕಾಗ್ತದೆ. ಈ ಎತ್ತುಗಳ ಸಹಾಯದಿಂದ ಇಲ್ಲಿ ನಾವು ಒಂದು ಎಡಿ ಕುಂಟಿಯನ್ನು ಹೊಡೆಯೋದ್ರಿಂದ ಕಳೆಯ ಪ್ರಮಾಣ ಕಡಿಮೆ ಆಗ್ತದೆ. ನಂತರ ಒಂದು ಕಾರ್ಮಿಕರ ಸಹಾಯದಿಂದ
ಕಳೆಯನ್ನು ನಿರ್ವಹಣೆ ಮಾಡ್ಕೋಬೇಕು. ನಂತರ ಎಡಗುಂಟಿ ಒಂದೆರಡು ಬಾರಿ ಹೊಡೆದು ನಂತರ ಅದನ್ನು ಕಳೆಯನ್ನು ಸಂಪೂರ್ಣವಾಗಿ ಜಮೀನಿನಿಂದ ಕಡಿಮೆ ಮಾಡ್ಕೋಬೇಕು. ಅದರಿಂದ ಇಳುವರಿ ಜಾಸ್ತಿ ಆಗ್ತದೆ. ಕಳೆಯನ್ನು ಯಾವುದೇ ಕಾರಣಕ್ಕೂ ಅಲ್ಲಿ ಬಿಡಬಾರ್ದು ಸ್ನೇಹಿತರೆ.
ಕೇವಲ ಇದು ಒಂದು ತಿಂಗಳ ಬೆಳೆ, ಮೇಲೆ ಒಂದು 5 ದಿವಸ ಆಗಿರಬೇಕು. 35 ದಿವಸದ ಬೆಳೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಕಾಣ್ತಾ ಇದೆ. ಗ್ರೋತ್ ಕೂಡ ತುಂಬ ಚೆನ್ನಾಗಿದೆ. ಎಲೆಗಳು ಯಾವ ರೀತಿ ಇವೆ ನೋಡಿ ನೋಡಿ ನೀವು ಸ್ನೇಹಿತರೆ. ಈ ಸ್ಪ್ರೇಗಳನ್ನು ನಾವು ಈ ರೀತಿ ಕೈಗೊಳ್ಳುವುದರಿಂದ ಬೆಳವಣಿಗೆಯಲ್ಲಿ ನಾವು ತುಂಬ ಚೆನ್ನಾಗಿ ಕಾಣ್ಬೋದು. ಹೈಟ್ ಕೂಡ ಬರ್ತಾ ಇದೆ. ಇಳುವರಿ ಜಾಸ್ತಿ ಮಾಡಲು ಈ ಸ್ಪ್ರೇಗಳು ಪ್ರಮುಖ ಪಾತ್ರ ವಹಿಸ್ತಾವೆ ಅಂತ ಹೇಳ್ಬೋದು. ನಾವು ಈಗ ಯಾವುದೇ ಮೈಕ್ರೋನ್ಯೂಟ್ರಿಯೆಂಟ್ ಆಗಿರ್ಬೋದು, ಈಗ ಶಿಲೀಂಧ್ರನಾಶಕ, ಈ ಕಾಂಟಾಪ್ ಹೆಕ್ಸಾಕಾನಜೋಲ್ ನಾವು ಇಲ್ಲಿ ಬಳಸ್ಬೋದು ಸ್ನೇಹಿತರೆ. ಇದರಿಂದ ಒಂದು ರೋಗ ನಿರ್ವಹಣೆ ಆಗ್ತದೆ, ಈ ಬೆಂಕಿ ರೋಗ ಕೂಡ. ಅದಕ್ಕೆ ಈ ಕೆಳಗಿನ ಎಲೆಗಳೆಲ್ಲ ಈ ರೀತಿ ಇನ್ನೂ ಏನು ರೋಗದ ಬಾಧೆ ಕಂಡು ಬಂದಿಲ್ಲ ಸ್ನೇಹಿತರೆ. ಆದರೂ ಕೂಡ ನಾವು ಇಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಈ ಹೆಕ್ಸಾಕಾನಜೋಲನ್ನು ಇಲ್ಲಿ ಬಳಸಬೇಕಾಗ್ತದೆ. ಅದನ್ನು ಬಳಸೋದ್ರಿಂದ ನಮಗೆ ಈ ರೋಗದ ಒಂದು ಬಾಧೆ ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ಆ ರೋಗ ಈ ನಮ್ಮ ಬೆಳೆಯಲ್ಲಿ ಬಂದ್ರೆ ಸ್ನೇಹಿತರೆ, ಇಳುವರಿಯ ಮೇಲೆ ಬಹಳಷ್ಟು ಕಡಿಮೆ ಆಗ್ತದೆ ಸ್ನೇಹಿತರೆ. ಎಕರೆಗೆ ಒಂದೆರಡು ಕ್ವಿಂಟಲ್ ಮಾತ್ರ ಇಳುವರಿ ಬರುತ್ತೆ ಸ್ನೇಹಿತರೆ. ತುಂಬ ಲಾಸ್ ಆಗುತ್ತೆ. ಅದಕ್ಕಾಗಿ ಹೆಕ್ಸಾಕಾನಜೋಲನ್ನು ತಪ್ಪದೇ ಬಳಸಿ ಸ್ನೇಹಿತರೆ. ಅದನ್ನು ನಾವು ಪ್ರತಿ ವರ್ಷ ನಾವು ಹೆಕ್ಸಾಕಾನಜೋಲನ್ನು ರೋಗ ಬರಲಿ ಬರದೇ ಇರಲಿ, ನಾವು ಮುಂಜಾಗ್ರತಾ ಕ್ರಮವಾಗಿ ಬಳಸ್ತೀವಿ ಸ್ನೇಹಿತರೆ. ಅದನ್ನು ಒಂದು ಪಂಪಿಗೆ ಒಂದು 30ರಿಂದ 35 mLನಂತೆ ನಾವು ಇಲ್ಲಿ ಬಳಸ್ಬೋದು ಸ್ನೇಹಿತರೆ ಅದನ್ನು. ಸ್ನೇಹಿತರೆ, ಯಾವ ರೀತಿ ನಾವು ಈ ಸೋಯಾಬೀನನ್ನು ನಿರ್ವಹಣೆ ಮಾಡಬೇಕು, ಇದರಲ್ಲಿ ಒಂದು 12 ಕ್ವಿಂಟಲ್ ಮೇಲ್ಪಟ್ಟು ಇಳುವರಿಯನ್ನು ಪಡಿಬೇಕಾದ್ರೆ ಯಾವ್ಯಾವ ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಬಂದಿದ್ದೀನಿ. ಇದು ಪಾರ್ಟ್ 3ಯಲ್ಲಿ ಕೂಡ ನೀವು ಇದನ್ನು ನೋಡ್ಬೋದು. ಸ್ಪ್ರೇಯನ್ನು ನಾವು ಇಲ್ಲಿ ಡ್ರೋನ್ ಮುಖಾಂತರ ಮಾಡ್ತಾಯಿದ್ದೀವಿ. ಈ ಡ್ರೋನ್ನಲ್ಲಿ ನಮಗೆ ಆಳಿನ ಸಮಸ್ಯೆ ಕೂಡ ಕಡಿಮೆ ಆಗ್ತದೆ. ಎಕರೆಗೆ ಒಂದು 500 ರೂಪಾಯಿ ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ ಡ್ರೋನ್ದವರು. ಇದರಿಂದ ಕೇವಲ ಒಂದು 10 ನಿಮಿಷದಲ್ಲಿ ಒಂದು ಎಕರೆಯನ್ನು ನಾವು ಇಲ್ಲಿ ಸ್ಪ್ರೇ ಮಾಡ್ಕೊಳ್ಬೋದು. ಅದಕ್ಕಾಗಿ ಇಲ್ಲಿ ನಾವು ಈ ಸ್ಪ್ರೇಯನ್ನು ಕೈಗೊಂಡಿದ್ದೀವಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ನಮ್ಮ ಹಾಕಿರ್ತಕ್ಕಂಥ ವಿಡಿಯೋನ ನೋಡಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊತ ಇರಿ ಸ್ನೇಹಿತರೆ. ಪಾರ್ಟ್ 4ದಲ್ಲಿ ಮತ್ತು ಒಂದು ವಿಡಿಯೋನ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.